ಕರ್ನಾಟಕ ರಾಜ್ಯ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ ಹಾಗೂ ಧಾರವಾಡ ಜಿಲ್ಲಾ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ ವತಿಯಿಂದ ಧಾರವಾಡದ ರೂವರ್ಸ್ ಬಾಸ್ಕೆಟ್ಬಾಲ್ ಕ್ಲಬ್ ಹಾಗೂ ಎಂಇಬಿಎಸ್ ಅಂಕಣದಲ್ಲಿ ಫೆಬ್ರುವರಿ ಎಂಟರಿಂದ ಹನ್ನೊಂದರವರೆಗೆ ರಾಜ್ಯಮಟ್ಟದ ಪುರುಷರ ಮತ್ತು ಮಹಿಳೆಯರ ಆಹ್ವಾನಿತ ಬಾಸ್ಕೆಟ್ಬಾಲ್ ಪಂದ್ಯಾವಳಿ ಆಯೋಜಿಸಲಾಗಿದೆ. ಪಂದ್ಯಾವಳಿಗಳ ಕುರಿತು ಬಾಸ್ಕೆಟ್ಬಾಲ್ ಕ್ಲಬ್ ಪ್ರತಿನಿಧಿಗಳು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ರಾಜ್ಯದ ಇಪ್ಪತ್ನಾಲ್ಕು ಪುರುಷ ಮತ್ತು ಎಂಟು ಮಹಿಳಾ ತಂಡಗಳು ಭಾಗವಹಿಸಲಿವೆ. ಲೀಗ್ ಕಮ್ ನಾಕೌಟ್ ಮಾದರಿಯಲ್ಲಿ ಜರುಗುವ ಪಂದ್ಯಾವಳಿಯಲ್ಲಿ ಪುರುಷ ವಿಜೇತ ತಂಡಕ್ಕೆ ಪ್ರಥಮ ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ ಸಹಿತ ಟ್ರೋಫಿ, ರನ್ನರ್ ಅಪ್ ತಂಡಕ್ಕೆ ನಲವತ್ತು ಸಾವಿರ ರೂಪಾಯಿ ನಗದು, ಮಹಿಳಾ ತಂಡಕ್ಕೆ ಪ್ರಥಮ ನಲವತ್ತು ಸಾವಿರ ರೂಪಾಯಿ ಹಾಗೂ ರನ್ನರ್ ಅಪ್ ತಂಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನಗದು ಬಹುಮಾನಗಳಿವೆ ಎಂದು ಮಾಹಿತಿ ನೀಡಿದರು.
ತಿಂಗಳು ನಾವು ಈ ಪಂದ್ಯಾಟವನ್ನ ಇಲ್ಲಿ ಆ, ಆಯೋಜಿಸಿದ್ವಿ. ಹುಬ್ಬಳ್ಳಿ ಧಾರವಾಡದ ಇಪ್ಪತ್ತೈದು ಶಾಲಾ ತಂಡಗಳು ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದು. ಹೆಗ್ಗಳಿಕೆ ಅಂದ್ರೆ ಕಳೆದ ಹದಿನೆಂಟು ವರ್ಷಗಳಿಂದ ಸತತವಾಗಿ ಮಾಡ್ತಾ ಬಂದಿದ್ದೇವೆ. ಎರಡು ಮೂರು ವರ್ಷ ನಮಗೆ ಕೊರೋನಾದಿಂದ ಈ ಪಂದ್ಯಾಟಗಳನ್ನ ನಡೆಸ್ಲಿಕ್ಕಾಗಿಲ್ಲ. ಆಮೇಲೆ ನಾವು ಎಂಬತ್ ಆ, ಸ- ಎರಡು ಸಾವಿರ ಹತ್ತು ಹನ್ನೊಂದರಲ್ಲಿ ನಮ್ಮ ಇಪ್ಪತ್ತೈದನೇ ವರ್ಷ ಒಂದು ಪೂರೈಸ್ತಿರುವ ಸಂದರ್ಭದಲ್ಲಿ ಎರಡು ಮೆಗಾ ಇವೆಂಟ್ ಮಾಡಿದ್ವಿ. ಆಗ್ಲೂ ಕೂಡ ಕರ್ನಾಟಕ ರಾಜ್ಯದ ರಾಜ್ಯಾದ್ಯಂತ ಎಲ್ಲ ತಂಡಗಳನ್ನ ಈ ಒಂದು ಟೂರ್ನಮೆಂಟ್ ನಲ್ಲಿ ಆ, ಪಂದ್ಯಾವಳಿಯಲ್ಲಿ ಅವರನ್ನೆಲ್ಲ ಕರೆಸಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸತತವಾಗಿ ಎರಡು ವರ್ಷ ಆ ಪಂದ್ಯಾಟಗಳನ್ನ ನಡೆಸಿದ್ವಿ. ಈಗ ಮಕ್ಕಳು ಬೆಳೀತಾ ಇದ್ದಾರೆ, ಹೊಸ ಹೊಸ ಇವ್ರು ಬರ್ತಾ ಇದ್ದಾರೆ. ನಮ್ಮ ನಮ್ಮ ಉದ್ದೇಶ, ನಾವೆಲ್ಲ ಇಲ್ಲಿ ಮೇಲ್ ಕೂತವ್ರ ಉದ್ದೇಶ ಒಂದೇ, ಆಟವನ್ನ ಬೆಳೆಸ್ಬೇಕು, ಪ್ರಗತಿ ಪಥ ಒಯ್ಬೇಕು, ಹೊಸ ಹೊಸ ಆ, ಮಕ್ಕಳು ಬರಬೇಕು, ಆಟ ಆಡ್ಬೇಕು, ಕ್ರೀಡಾಪಟುಗಳಿಗೆ ಹೆಚ್ಚಿನ ಉತ್ತೇಜನ ಸಿಗಬೇಕು. ನಮಗೆ ಆವಾಗ ಆವಾಗ್ಲಿಂದ ಇವಾಗ್ಲೂವರೆಗೂ ಹುಬ್ಬಳ್ಳಿ ಧಾರವಾಡದ ಜನತೆ ನಮಗೆ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಬೆನ್ನೆಲುಬಾಗಿ ನಿಂತಿದ್ದರಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದ್ದೇವೆ. ಹೇಳಿ ಈ ಒಂದು ಕ್ಲಬ್ ಹುಟ್ಟಿಕೊಂಡಿದ್ದು ಒಂದು ವಿಶೇಷ ಏನಂದ್ರೆ, ಆಟಗಾರರಿಂದ ಆಟಗಾರರಿಗೆ ಇಲ್ಲಿ ಸಾವಿರಾರು ಆ, ಕ್ರೀಡಾಪಟುಗಳು ಆ, ಆ, ದ- ಆ, ನಮ್ಮ ಜಿಲ್ಲೆಗಿರ್ಬೋದು, ರಾಜ್ಯಕ್ಕಿರ್ಬೋದು, ರಾಷ್ಟ್ರಕ್ಕೆ ಪ್ರತಿನಿಧಿಸಿ ಈಗ ಬೇರೆ ಬೇರೆ ಕಡೆ ಎಲ್ಲ ನೆಲೆಸಿದ್ರು ಕೂಡ ಆ, ಈ ಒಂದು ಸುದೀರ್ಘ ಪಯಣದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ.